ಕರಿಬಾರ್ದು. ಪೊಲೀಸ್ ಯಾಕೆ ಕರಿತೀರಾ ಇಲ್ಲಿ? ಪ್ರಜಾಪ್ರಭುತ್ವ ಇದು, ಪ್ರಜಾಪ್ರಭುತ್ವ. ಪೊಲೀಸ್ನವ್ರನ್ನ ಯಾಕೆ ಕರಿತೀರಾ? ಯಾಕೆ ಕರಿತೀರಾ ಪೊಲೀಸ್ನವ್ರನ್ನ? ಇನ್ವಿಟೇಷನ್ ಕೊಟ್ಬಿಟ್ಟು ಪೊಲೀಸ್ನವ್ರು ಕರಿತೀರಾ?
ಆಯ್ತಪ್ಪ, ಈಗ ಆಯ್ತಾಯ್ತು.
ಯಾಕೆ ಕ್ಷಮೆ ಕೇಳ್ರಿ, ಕ್ಷಮೆ ಕೇಳಿ, ಕ್ಷಮೆ ಕೇಳಿ, ಕ್ಷಮೆ ಕೇಳಿ, ಕ್ಷಮೆ ಕೇಳಿ ಮುಂದುವರ್ಸಿ, ಕ್ಷಮೆ ಕೇಳಿ ಮುಂದುವರ್ಸಿ. ಕ್ಷಮೆ ಕೇಳ್ರಿ, ಕ್ಷಮೆ ಕೇಳಿ, ಪಬ್ಲಿಕ್ ಅನ್ನ, ಪಬ್ಲಿಕ್ ಕ್ಷಮೆ ಕೇಳಿ. ಕಳ್ಳರ ಬಂದಿರೋದು, ಕ್ಷಮೆ ಕೇಳ್ರಿ, ಕ್ಷಮೆ ಕೇಳ್ರಿ, ಕೆಂಪಣ್ಣ ಕ್ಷಮೆ ಕೇಳ್ರಿ, ಕೇಳ್ರಿ. ಪೊಲೀಸ್ನವ್ರು ಕರೆಯೋದಿವೆಲ್ಲ ಬೇಡ. ಅಲ್ಲ, ಜಾಗನೇ ಕದ್ದುಬಿಟ್ಟವ್ರೆ, ಇವ್ರಿಗೇನ್ ಕೇಳ್ತೀರಾ? ಪೊಲೀಸ್ನವ್ರನ್ನ ಕರಿತೀವಿ ಅನ್ನೋದು ಒಪ್ಪಲ್ಲ ಪಬ್ಲಿಕ್. ಪೊಲೀಸ್ನವ್ರು ಯಾಕೆ ಕರಿತೀರಾ? ಪೊಲೀಸ್ನವ್ರನ್ನ ಯಾಕೆ ಕರಿತೀರಾ? ಪಬ್ಲಿಕ್ ಏನಂತ ತಿಳ್ಕೊಂಡಿದ್ದೀರಾ? ನೀವು ನೀವು ನಡೆಸೋದು, ನೀವು ನಮ್ ನಾಯಕರು, ನೀವು ನಮ್ ನಾಯಕರುಗಳು. ಶಾಸಕರು ಬರ್ಬೇಕಾಯ್ತು, ಶಾಸಕರು ಬಂದಿಲ್ಲ. ಶಾಸಕರು ಬಂದು ಸರಿ ಇರ್ತಾ ಇತ್ತು. ಈಗ ಆಯ್ತು, ಈಗ ಕೆಂಪಣ್ಣ, ಕೆಂಪಣ್ಣ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕೆಂಪಣ್ಣ ಕೂತ್ಕೊಳ್ಳಿ, ಕೆಂಪಣ್ಣ ಕೂತ್ಕೊಳ್ಳಿ. ಅದು ಒಪ್ಪಲ್ಲ ಬಿಡಿ, ಪೊಲೀಸರು ಬಂದು ಒಪ್ಪಲ್ಲ ಬಿಡಿ. ಬಂದೆ ಬಾ ಮಂಜು, ಮಂಜು ಬಾ.
ಇಲ್ಲಿ ಶೀಟ್ ಹಾಕೊಂಡಿದ್ರು ರೋಡ್ಗೆ.
ಅಲ್ಲ, ಆಮೇಲೆ ಅಲ್ಲಲ್ಲ, ಅಲ್ಲ, ಪೊಲೀಸ್ನವರು ಕರೆಸ್ತೀವಿ ಅಂತ ಹೇಳ್ಕೊಡ್ದು. ಆಯ್ತು ಆಯ್ತು, ಸರಿ ಮಾಡ್ಕೊಳ್ಳಿ ಮುಂದೆ ಈಗ. ಸರಿ ಮಾಡ್ಕೊಳ್ಳಿ. ಆಯ್ತು, ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ನಾನು ಹೇಳ್ತಾರೆ ಈ ಸಮಸ್ಯೆ ಅಂತ.
ಬಿಡಪ್ಪ, ಇದು ಪಬ್ಲಿಕ್ ಹೇಗ್ ಬೇಕಾದ್ರೂ ಇರ್ತಾರೆ, ಆಗಲ್ಲ. ಪಬ್ಲಿಕ್ ಅನ್ನು ಅವಾಯ್ಡ್ ಮಾಡ್ತಕ್ಕಂಥ ನಿಮ್ಗೆ ತಾಕತ್ತಿರ್ಬೇಕು.
ಏನ್ ಏ, ಹೇಳೋ ಪ್ರಶ್ನೆ ಇಲ್ಲ. ಅದೇನು ಬಿಡು, ಮಾತಾಡೋದು ನಾವೇ ಮಾತಾಡ್ಬೇಕು, ನಾಳೆ ನಾಳೆ ಅಧಿಕಾರ. ನೋಡಿ, ದಯಮಾಡಿ ದಯಮಾಡಿ ಎಲ್ಲ ಗ್ರಾಮ ಸಭೆಗೆ ಬಂದಿರೋರು ದಯಮಾಡಿ ಸೀಟ್ಗಳು ಕುತ್ಕೊಬೇಕು. ಇನ್ನು ಸಾಕಷ್ಟು ವಿಷಯಗಳು ಚರ್ಚೆ ಮಾಡೋದಿದೆ. ಮರಡವ್ರೆ, ದಯಮಾಡಿ ನೆಲ್ಲ ಹೇಳ್ತಾ ಇದ್ದೀವಿ.
ಸಮಾಧಾನ ಮಾಡಿ, ಸಮಾಧಾನ ಮಾಡಿ. ಆಯ್ತು ಬಿಡಮ್ಮ, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ನಮ್ಮೂರಿಗೆ ಉಚಿತವಾಗಿ ನೀರ್ ಕೇಳ್ತಾ ಇದೀವಿ, ಕೊಡಕ್ಕಾಗಲ್ವಾ?
ಕೂತ್ಕೊಳ್ಳಿ, ಬಿಡ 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 ಬಿಡ.
ಕೊಡಿಸ್ಬೋದು. ಕೇಳಿ ಕೇಳಿ ಕೇಳಕ
ಮಾ ಮಾತಾಡಿ ಮಾ ಮಾತಾಡಿ ಮಾತಿ ನೀವು ಮಾತಾಡ್ಬೇಕು.
ಅವ್ರು ಅಗೌರವ ಕೊಡ್ತಾ ಇಲ್ಲ.
ಏ ಸಭೆನ್ ಕೆಡಿಸ್ತಾ ಇಲ್ಲ, ನೀವು ಮಾತಾಡಿ ಅಂತ ಹೇಳ್ತಾ ಇದೀನಿ, ಮಾತಾಡಿ
ನೀವೆಲ್ಲ ಮನ್ಸು ಮಾಡಿ ರೆಸಲ್ಯೂಷನ್ ಮಾಡಿ ಗೌರ್ಮೆಂಟ್ ಕೊಟ್ರೆ ಬಿ ಡಬ್ಲ್ಯೂ ಫ್ರೀ ವಾಟರ್ ಕೊಡ್ತಾರೆ.
ಮಾತಾಡಿ.
ಈ ಗ್ರಾಮ ಸಭೆಯಲ್ಲಿ ಹೇಳ್ತಾ ಇದ್ದೀವಿ, ವಿಚಾರವಾಗಿ
ನೀವೆಲ್ಲರೂ ಮಾಡ್ರಿ, ಫ್ರೀ ವಾಟರ್ ನಾವು
ವಿಡಿಯೋ ಇದೆ, ವಿಡಿಯೋ ಇದೆ ಬಿಡಿ, ವಿಡಿಯೋ ಇದೆ, ವಿಡಿಯೋ ವಿಡಿಯೋ ಇದೆ ಬಿಡಿ.
ನೀವು ಏನು ಪೈಪ್ಲೈನ್ ವಿಚಾರ ಕೇಳಿದ್ರಿ, ನೀವು ಮೀಟರ್ ವಿಚಾರ ಇಲ್ಲ, ಮೀಟರ್ ವಿಚಾರ ಮೀಟರ್ ಬಿಲ್ಲಿಂಗ್ ವಿಚಾರ ಎಲ್ಲವೂ ನಾವು ಕ್ಲಾರಿಟಿ ನೀವು ಕನ್ಸೆಷನ್ ಇದೆ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ
ಇದ್ರ ಬಗ್ಗೆ ನಾವು ಈಗ ಮೀಟರ್ ಹಾಕೋದು ಅಲ್ಲ, ಮೀಟರ್ ಹಾಕೋದು ಮ್ಯಾಂಡೇಟರಿ ಇದೆ.
ಕೂತ್ಕೊಳ್ಳಿ. ಆಯ್ತು ಕೂತ್ಕೊಳ್ಳಿ, ಸಮಾಧಾನ, ನೀವು ಸಮಾಧಾನ ಮಾಡ್ಕೋಬೇಕು, ನೀವು ಸಮಾಧಾನ ಮಾಡ್ಕೊಳ್ಳಿ, ಕೂತ್ಕೊಳ್ಳಿ.
ನೀನ್ ಯಾಕಮ್ಮ ಇದು ಪ್ರೈವೇಟ್ ವ್ಯಕ್ತಿ ಅಲ್ಲ, ಇದು
ಬೇಡ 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 ಬಿಡಮ್ಮ, ಬಿಡಿ ಬಿಡಿ ಬಿಡಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಸಭೆ ಆಗ್ಲಿ, ಸಭೆ ಆಗ್ಲಿ.
ಈಗ ನೀವು ಹೇಳ್ತಿರಲ್ಲ, ಪಂಚಾಯತಿ ನಾವು ಹ್ಯಾಂಡಲ್ ಮಾಡಬೇಕು. ಜೆ ಡಿ ಎಮ್ದು ಜೆ ಡಿ ಎಮ್
ದಯಮಾಡಿ ಎಲ್ಲ ಕುತ್ಕೊಂಡಿರಿ. ಈಗ ಎನ್ ಎಂ ಆರ್ ಜಿ ಇಲಾಖೆಯಿಂದ ಆ ಇಲಾಖಾ ಕಾರ್ಯಕ್ರಮದ ಬಗ್ಗೆ ತಿಳಿಸ್ಕೊಡ್ತಾರೆ. ದಯಮಾಡಿ ನವೀನ್ ಅವರು ಆ ಇಲಾಖೆ ಬಗ್ಗೆ ತಾವು ಕ- ತಿಳಿಸ್ಕೊಡ್ಬೇಕು.
ನಾವು ಅಧಿಕಾರಿಗಳು ನಾಗರಿಕರು ಗಮನದಲ್ಲಿರ್ಲಿ, ಕುಡಿದು ಬರ್ತಾನೆ, ತಟ್ಟಾಡ್ಕೊಂಡ್ ಬರ್ತಾನೆ. ಗ್ರಾಮ ಸಭೆ ಇದು ವಿಧಾನಸೌಧ ಅಲ್ಲ, ಗ್ರಾಮ ಸರ್ಕಾರ. ಅರ್ಥ ಮಾಡ್ಕೊಳ್ಳಿ. ಇನ್ನೊಂದ್ ಸ್ವಲ್ಪ
ನೆಕ್ಸ್ಟ್.
ಒಂದ್ ನಿಮಿಷ, ಒಂದು ಇಲಾಖೆ.
ಸರ್, ಒಂದ್ ಎರಡೇ ಎರಡು ನಿಮಿಷ, ಎರಡೇ ಎರಡು ನಿಮಿಷ. ಸಾರ್ವಜನಿಕರು ದಯವಿಟ್ಟು ಒಂದ್ ಎರಡೇ ಎರಡು ನಿಮಿಷ ಕೇಳಬೇಕು. ಯಾಕೆಂದ್ರೆ ಇಲಾಖೆಯವರು ಬಂದಂತ ಬಂದಂತಾಗ ಸೌಲಭ್ಯಗಳ ಬಗ್ಗೆ ಸದುಪಯೋಗ ಪಡಿಸ್ಕೊಳ್ಳಿ ಅಂತಾನೆ ಹೇಳ್ತಾರೆ ಇಲಾಖೆಯವರು. ದಯವಿಟ್ಟು ಒಂದ್ ಎರಡ್ ನಿಮಿಷ, ಎರಡ್ ನಿಮಿಷ.
ಮೇಡಮ್, ರೆಸಲ್ಯೂಷನ್ ಬರದ್ರಾ?
ಎಲ್ರಿಗೂ ನಮಸ್ಕಾರ.
ಏನ್ ಬರದ್ರೆ?
ನನ್ನ ಹೆಸರು ನವೀನ್ ಅಂತ, ಜಿಲ್ಲಾ I S I ಸಂಯೋಜಕರು. ಈಗ ನಮ್ಮ ಇಲಾಖೆಯವರು ಅಧಿಕಾರಿಗಳು ತಿಳಿಸ್ಕೊಟ್ಟಂಗೆ ಅದು ಯಾವುದೇ ಇಲಾಖೆಗಳಿಂದ ಸದುಪಯೋಗ ಪಡಿಸ್ಕೊಬೇಕಂದ್ರೆ ಮೊಟ್ಟ ಮೊದಲನೇ ಬಾರಿಗೆ ನಮ್ಗೆ ಜಾಬ್ ಕಾರ್ಡ್ ಅನ್ನೋದನ್ನ ಬೇಕು.
ಪಿ ಡಿ ಒಂದ್ ಕೇಳಿ ಬರಿತಾ ಇದ್ದೀರಾ? ಯಾವ ಪಾಯಿಂಟ್ ಮಿಸ್ ಆಗ್ಬಾರ್ದು. ಯಾಕೆ?
ಜಾಬ್ ಕಾರ್ಡ್ ಅನ್ನೋದಿದ್ರೆ ಮಾತ್ರ ನಮ್ಮ ತೋಟಗಾರಿಕೆ ಇಲಾಖೆ, ರೇಷ್ಮೆ ಇಲಾಖೆ, ಕೃಷಿ
ರೆಜುಲೇಷನ್ ಎಲ್ಲ ಇಲಾಖೆದು ಬರೀಬೇಕು, ಒಂದೇ ಬರೆಯಕ್ಕಾಗಲ್ಲ. ಇಲಾಖೆಗಳ್ದೆಲ್ಲ ತಗೊಂಡಿದೀವಿ.
ಅಲ್ಲ, ನನ್ನ ಹತ್ರ ವಿಡಿಯೋ ಅಂತೂ ಇದೆ.
ಇಲಾಖೆ, ಇನ್ನಿತರ ಇಲಾಖೆಯಿಂದ ಅದೇ ಹೇಳಿದ್ರು, ಆ ಇಲಾಖೆಯಿಂದ ಸೌಲಭ್ಯಗಳು ಪಡ್ಕೊಬೇಕಂದ್ರೆ ಮುಖ್ಯವಾಗಿ ನಮಗ್ ಬೇಕಾಗಿರೋದು ಜಾಬ್ ಕಾರ್ಡ್.
ನಾನು ಅದು ನಿಮ್ಗೆ ಒಂದ್ಸಲಿ.
ಜಾಬ್ ಕಾರ್ಡ್ ಇದ್ರೆ ಮಾತ್ರ ನಮ್ಗೆ ಇವೆಲ್ಲ ಸೌಲಭ್ಯಗಳನ್ನ ಪಡ್ಕೊಳ್ಳಿಕ್ ಸಾಧ್ಯ. ಯಾರ್ಯಾರು ಜಾಬ್ ಕಾರ್ಡ್ ಮಾಡ್ಕೊಂಡಿಲ್ಲೋ ಅವರು ಗ್ರಾಮ ಪಂಚಾಯತಿಗೆ ಭೇಟಿ ನೀಡಿ ಜಾಬ್ ಕಾರ್ಡ್ ಅನ್ನೋದನ್ನ ಮಾಡ್ಕೊಳ್ಳಿ. ಜಾಬ್ ಕಾರ್ಡ್ ಮಾಡ್ಕೊಂಡ್ರೆ ನಿಮ್ಮ ಒಂದು ಆರ್ಥಿಕ ವರ್ಷದಲ್ಲಿ ಒಬ್ಬರಿಗೆ ಕೂಲಿ ಮೊತ್ತ ಅಂತ ಅಂದ್ಬಿಟ್ಟು ನೂರು ಆರ್ಥಿಕ ವರ್ಷದಲ್ಲಿ ನೂರು ದಿನಗಳ ಕಾಲ ನಾವು ಅದರಲ್ಲಿ ಕೂಲಿಯನ್ನು ಪಡ್ಕೊಂಬೋದು. ಇಲ್ಲ ನಮ್ ಕೂಲಿ ಬೇಡ ಅಂತಂದ್ರೆ ನಮ್ಗೆ ಈ ಜಾನುವಾರುಗಳಿರುವಂತದ್ದು ಯಾರು ಇದ್ರು ಅಂತಂದ್ರೆ ನಮ್ಮ ಸಣ್ಣ ಪುಟ್ಟ ರೈತರಾಗಿರ್ಬೋದು, ಅವರು ಜಾನುವಾರುಗಳಿಗೆ ಬೇಕಂತಂದ್ರೆ ಬೇಡಿಕೆನ ಅರ್ಜಿ ನಮ್ಮ ಗ್ರಾಮ ಪಂಚಾಯತಿಗೆ ಸಲ್ಲಿಸಿ ಕುರಿ ಶೆಡ್ ಆಗಿರ್ಬೋದು, ದನ ಶೆಡ್ ಆಗಿರ್ಬೋದು, ಮೇಕೆ ಶೆಡ್ ಆಗಿರ್ಬೋದು, ಆ ಶೆಡ್ಗಳನ್ನ ನಿರ್ಮಾಣ ಮಾಡ್ಕೊಬೋದು.
ಆಯುಷ್ಮಾನ್ ಬರ್ಕೊಂಡ್ರಾ?
ಇನ್ನೊಂದ್ ಏನಂತಂದ್ರೆ ನೀವು ಯಾವುದೇ ಒಂದು ಕಾಮಗಾರಿಯನ್ನ ನಿರ್ಮಾಣ ಮಾಡ್ಕೊಬೇಕಂದ್ರೆ ಫಸ್ಟ್ ನಮ್ಮ ಗ್ರಾಮ ಪಂಚಾಯತಿಗೆ ಭೇಟಿ ನೀಡಿ ಬೇಡಿಕೆಯನ್ನ ಸಲ್ಲಿಸಿರ್ಬೇಕು.
ಹಾ, ಒಂದೂವರೆ ಎಕರೆ ಆಯುಷ್ಮಾನ್.
ಬೇಡಿಕೆಯನ್ನು ಸಲ್ಲಿಸಿದ್ರೆ ಮಾತ್ರ ಅದರ ಕ್ರಿಯಾ ಯೋಜನೆಯಲ್ಲಿ ತಗೊಂಡು ಅವರು ನಿಮ್ಗೆ ವರ್ಕ್ ಸ್ಟಾರ್ಟ್ ಮಾಡ್ಕೊಳ್ಲಿಕ್ಕೆ ಇದ್ ಮಾಡ್ತಾರೆ. ಹಾಗೆ ಹೆಣ್ಣು ಮತ್ತು ಗಂಡಿಗೆ ಸಮಾನ ಕೂಲಿ ಅನ್ನೋದು ಈಗ ಮುನ್ನೂರ ನಲವತ್ತೊಂಬತ್ತರಿಂದ ಮುನ್ನೂರ ಎಪ್ಪತ್ತು ರೂಪಾಯಿ ಆಗಿದೆ. ನರೇಗಾ ಸಂಬಂಧಿಸಿದಂತೆ ನಿಮ್ಗೆ ಏನಾದ್ರೂ ಡೌಟ್ಸ್ ಇತ್ತು ಅಂತಂತಂದ್ರೆ ಈಗಾಗ್ಲೇ ನಿಮ್ಗೆ ಕರಪತ್ರಗಳು ಕೊಟ್ಟಿದ್ವಿ, ಬೆಳಗ್ಗೆನೆ ಆಗ್ಲೇ ಫಸ್ಟ್ ಅಲ್ಲಿ ಬಂದಾಗೆ ಕೊಟ್ಟಿದ್ವಿ. ಆ ಪ್ರತಿಯೊಂದು ಈ ಕರಪತ್ರಗಳು ನಿಮ್ಮ ಕೈಯಲ್ಲಿ ಇಲ್ಲ ಅಂತಂದ್ರೆ ಪ್ರತಿಯೊಬ್ಬರ ಹತ್ರ ಮೊಬೈಲ್ ಫೋನ್ ಅನ್ನೋದು ಇರುತ್ತೆ, ಆಂಡ್ರಾಯ್ಡ್ ಫೋನ್ ಯಾವ್ದೇ ಇರುತ್ತೆ. ಆ ಮೊಬೈಲ್ ಫೋನ್ ಅಲ್ಲಿ ದಯವಿಟ್ಟು ಒಂದು ಫೋಟೋ ತಗೊಳ್ಳಿ. ಯಾಕೆಂದ್ರೆ ನಿಮ್ಗೆ ಹೆಲ್ಪ್ ಆಗ್ಲಿಲ್ಲ ಅಂದ್ರೂ ನಿಮ್ಮ ಮನೆ ಸುತ್ತಮುತ್ತ ಯಾರ ಸಣ್ಣ ಪುಟ್ಟ ರೈತರಾಗಿರ್ಬೋದು, ಇಲ್ಲ ಜಾನುವಾರುಗಳು ನಿರ್ಮಾಣ ಮಾಡ್ಕೊಳ್ಳಿಕ್ಕೆ ಅವ್ರಿಗೆ ಅವಶ್ಯಕತೆ ಇತ್ತು ಅಂತಂದ್ರೆ ಈಗ ಮಾಹಿತಿ ಏನ್ ತಿಳ್ಕೊಂಡಿರೋ ದಯವಿಟ್ಟು ತಾವೆಲ್ರು ಈ ಕರಪತ್ರ ಕಾಣ್ತಾ ಇದೆಯಲ್ಲ, ಇದ್ರಲ್ಲಿ ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಅನ್ನೋದು ಪ್ರತಿಯೊಂದು ಮಾಹಿತಿ ಇದ್ರಲ್ಲಿ ಇದೆ. ಸೊ ಅವರು ನೀವು ಸಾರ್ವಜನಿಕರಿಗೆ ಸುತ್ತಮುತ್ತ ಇರೋರಿಗೆಲ್ಲ ತಿಳಿಸಿ ಅಂತ ಕೇಳ್ತಾ, ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂತಂತಂದ್ರೆ ಅಲ್ಲಿ ಒಂದು ಹೆಲ್ಪ್ ಲೈನ್ ಇದೆ, eight two double seven five zero six six triple zero. ನೀವು ಇದ್ದಲ್ಲೇ ನಿಮ್ಮ ಹ್ಯಾಂಡ್ರೆಡ್ ಫೋನ್ ಅಲ್ಲಿ ವಾಟ್ಸ್ಆಪ್ ಮುಖಾಂತರನೋ ಇಲ್ಲ ಕಾಲ್ ಮಾಡೋ ಮುಖಾಂತರನೋ ಏನೇ ಡೌಟ್ಸ್ ಇದ್ರು ನರೇಗಾದ ಸಂಬಂಧಿಸಿದಂತೆ ನೀವು ಕೇಳ್ಬೋದು. ಇಲ್ಲ ನಮ್ಗೆ ಅತಿ ಹೆಚ್ಚು ಇನ್ನು ಏನಾದ್ರೂ ಬೇಕು ಅಂತಂದ್ರೆ ಫಿಸಿಕಲಿ ನಮ್ಗೆ ಅವೆಲ್ಲ ತಿಳ್ಕೊಳಕ್ಕಾಗಲ್ಲ, ಆನ್ಲೈನ್ ಅದು ಇದು ಗೊತ್ತಿಲ್ಲ ಅನ್ನೋದಾದ್ರೆ ನಮ್ಮ ಗ್ರಾಮ ಪಂಚಾಯತಿಗೆ ಭೇಟಿ ನೀಡಿ ಯಾರನ್ನ ಕೇಳಿದ್ರು ನಿಮ್ಗೆ ಅದ್ರ ಬಗ್ಗೆ ನರೇಗಾ ಸಂಬಂಧಿಸಿದಂತೆ ನಿಮ್ಗೆ ಮಾಹಿತಿಯನ್ನು ಕೊಡ್ತಾರೆ. ಈ ಒಂದು ಎರಡು ಮಾತು ನೀವು ಹೇಳಲು ಅವಕಾಶ ಮಾಡಿಕೊಂಡ್ರೆ ತಮ್ಮೆಲ್ಲರಿಗೂ ಧನ್ಯವಾದಗಳು. Thank you.